D K Shivakumar ಎಂಬ ಹೆಸರು ನಾನು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ನಾನು ಪ್ರಮಾಣ ಮಾಡುತ್ತೇನೆ.
ಬಂದ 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 ನೋಡು ಡಿಕೆ ಸಾಹೇಬ.
ಟಾಸ್ಕ್ ಮಾಸ್ಟರ್ ಅಂದ್ರೆ D K Shivakumar, trouble shooter ಅಂದ್ರೆ D K Shivakumar. Congress ಪಕ್ಷದ ಆಪತ್ ಬಾಂಧವ ಕೆಪಿಸಿಸಿ ಅಧ್ಯಕ್ಷ D K Shivakumar ಕಳೆದ ಬಾರಿ ಗ್ಯಾರಂಟಿ ಸರ್ಕಾರವನ್ನ ಜಾರಿಗೆ ತಂದೇ ಬಿಟ್ರು. ಗ್ಯಾರಂಟಿ ಸರ್ಕಾರ ಬಂದ ಮೊದಲಲ್ಲೇ ಮುಖ್ಯಮಂತ್ರಿಯಾಗುವ ಆಸೆಯನ್ನು ಕೂಡ ವ್ಯಕ್ತಪಡಿಸಿದ್ರು, ಅದಕ್ಕಾಗಿ ಪಟ್ಟು ಹಿಡಿದ್ರು ಕೂಡ. ಆದ್ರೆ ಈ ಬಾರಿ ಟಾಸ್ಕ್ ಮಾಸ್ಟರ್ಗೆ ಕಾದಿದ್ದು ಕೇವಲ ಒಂದು ಟಾಸ್ಕ್ ಅಲ್ಲ, ಎರಡು ಟಾಸ್ಕ್. ಆ ಎರಡು ಟಾಸ್ಕ್ ಅನ್ನ ಮುಗಿಸಿದ ನಂತರ ಅವರಿಗೊಂದು ಗ್ಯಾರಂಟಿಯನ್ನ ಕೊಡಲಾಗಿತ್ತು. ಆ ಗ್ಯಾರಂಟಿಯನ್ನ ಎರಡನೇ ಟಾಸ್ಕ್ನ ನಂತರ D K Shivakumar ಪಡೆದುಕೊಳ್ತಾರೆ. ಹಾಗಾದ್ರೆ ಆ ಟಾಸ್ಕ್ ಯಾವುದು? ಆ ಟಾಸ್ಕ್ನ ನಂತರ ಪಡೆದುಕೊಳ್ಳಲಿರುವಂತಹ ಆ ಒಂದು ಗಿಫ್ಟ್ ಏನು ಅಂತ ನೋಡೋದಾದ್ರೆ, ಗ್ಯಾರಂಟಿ ಸರ್ಕಾರವನ್ನ ಜಾರಿ ತಂದ ಡಿಕೆ ಇಲ್ಲಿ ಮತ್ತೊಂದು ಟಾಸ್ಕ್ ಅನ್ನ ಪಡ್ಕೊಂಡಿದ್ದು ಲೋಕಸಭಾ ಚುನಾವಣೆಯಲ್ಲಿ Congress ಸರ್ಕಾರಕ್ಕೆ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ಸೀಟುಗಳನ್ನ ಗೆಲ್ಲಿಸಿಕೊಡುವಂತ ಟಾಸ್ಕ್. ಈಗ ಕೂಡ D K Shivakumar ಆ ಟಾಸ್ಕ್ನಲ್ಲಿ ನಾನು ಯಶಸ್ವಿಯಾಗ್ತೀನಿ ಅನ್ನುವಂತಹ ಆತ್ಮವಿಶ್ವಾಸದಲ್ಲಿದ್ದಾರೆ. ಆ ಟಾಸ್ಕ್ನಲ್ಲಿ ಯಶಸ್ವಿಯಾಗಿದ್ದೇ ಆದ್ರೆ Congress ನ ಅಧಿನಾಯಕಿ ಸೋನಿಯಾ ಗಾಂಧಿ, Rahul Gandhi ಕೊಟ್ಟ ಗ್ಯಾರಂಟಿಯನ್ನ ಪಡ್ಕೊಳ್ಳುವಂತಹ ಗ್ಯಾರಂಟಿಯಲ್ಲಿ ಕೂಡ ಇದ್ದಾರೆ D K Shivakumar. Guarantee ಸರ್ಕಾರದಲ್ಲಿ ಆರಂಭದಲ್ಲಿ D K Shivakumar 136 ಸ್ಥಾನ ಬರ್ತೀವಿ ಅಂತ ಹೇಳಿದ್ರು. 136 ಸ್ಥಾನವನ್ನ ಗಳಿಸಿನೂ ಬಿಟ್ರು. ಅಷ್ಟರ ಮಟ್ಟಿಗೆ ಪಕ್ಕಾ ಟಾಸ್ಕ್ ಮಾಡಿದ್ದ ಡಿಕೆ ಶಿವಕುಮಾರ್ಗೆ ಆ ಕೂಡಲೇ ಮುಖ್ಯಮಂತ್ರಿ ಸ್ಥಾನ ಒಲಿಲಿಲ್ಲ. ಮಾಸ್ ನಾಯಕ ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿ ಸ್ಥಾನ ಒಲಿತು. ಆದ್ರೆ ಪಟ್ಟು ಹಿಡಿದಿದ್ದಂತ ಡಿಕೆ ಶಿವಕುಮಾರ್ಗೆ ಹೈಕಮಾಂಡ್ ಹೇಳಿದ್ದು ಒಂದೇ ಮಾತು, ಎರಡನೇ ಟಾಸ್ಕ್ ನಿಮ್ಮ ಮುಂದೆ ಇದೆ, ಆ ಟಾಸ್ಕ್ ಅನ್ನ ಮುಗಿಸಿಕೊಡಿ, ಆಗ ನಾವು ನಿಮಗೊಂದು ಮಾತನ್ನ ಕೊಟ್ಟಿದ್ದೀವಲ್ಲ ಅದನ್ನ ಉಳಿಸ್ಕೊಳ್ತೀವಿ ಅಂತ. ಈಗ ಎರಡನೇ ಟಾಸ್ಕ್ ಕೂಡ ಮುಗಿಸುವ ಹಂತದಲ್ಲಿದ್ದಾರೆ D K Shivakumar. ಹಾಗಾದ್ರೆ ಆ ಎರಡನೇ ಟಾಸ್ಕ್ ಅಂದ್ರೆ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಲೋಕಸಭಾ ಸ್ಥಾನಗಳನ್ನ ಗೆದ್ದು ಕೊಡೋದು Congress ಪರವಾಗಿ. ಡಿಕೆ ಶಿವಕುಮಾರ್ಗೆ ಗ್ಯಾರಂಟಿ ಇದೆಯಾ? ಕಳೆದ ಬಾರಿ ಒಂದೇ ಒಂದು ಲೋಕಸಭಾ ಕ್ಷೇತ್ರವನ್ನ ಗೆದ್ದಿದ್ದ Congress ಈ ಬಾರಿ BJP ಯನ್ನ ಮೀರಿಸಿ, ಅದು ಕೂಡ ಜೆಡಿಎಸ್ BJP ಮೈತ್ರಿ ಪಕ್ಷವನ್ನ ಮೀರಿಸಿ ಅತ್ಯಂತ ಹೆಚ್ಚು ಸ್ಥಾನಗಳನ್ನ ಗೆಲ್ಲುವ ಗ್ಯಾರಂಟಿ ಇದೆಯಾ ಅಂದ್ರೆ D K Shivakumar ತಮ್ಮ ಆಂತರಿಕ ಸಮೀಕ್ಷೆಯಲ್ಲಿ ಪಕ್ಕಾ ಮಾಡ್ಕೊಂಡಿದ್ದಾರೆ, BJP ಗಿಂತ ಹೆಚ್ಚಿನ ಸ್ಥಾನವನ್ನ ನಾವು ಗೆಲ್ತೀವಿ ಅಂತ. ಅದಕ್ಕಾಗಿ ರಾಜ್ಯಾದ್ಯಂತ ಚಕ್ರ ಕಟ್ಕೊಂಡು ಸುತ್ತಾಡಿದ್ದಾರೆ ಕೂಡ. ತಮ್ಮ ಆಪ್ತರನ್ನ ಸಾಕಷ್ಟು ಬಾರಿ ಇಂತಹ ಕ್ಷೇತ್ರಗಳನ್ನ ನೀವು ಗೆದ್ದು ಕೊಡಬೇಕು ಅಂತ ಅವರಿಗೆ ನಿರ್ದೇಶನವನ್ನ ಕೊಟ್ಟಿದ್ದಾರೆ. ಆ ಮೂಲಕ BJP ಗಿಂತ ಹೆಚ್ಚಿನ ಸ್ಥಾನವನ್ನ ರಾಜ್ಯದಲ್ಲಿ ಗೆದ್ದು ಕೊಡ್ತೀನಿ ಅಂತ ಡಿಕೆ ರೆಡಿಯಾಗಿದ್ದಾರೆ. ಡಿಕೆ ಟಾರ್ಗೆಟ್ ಇರೋದು 20 ಕ್ಷೇತ್ರಗಳನ್ನು ಗೆಲ್ಲುವಂಥದ್ದು. ಆದರೆ 15ಕ್ಕಿಂತ ಹೆಚ್ಚಿನ ಕ್ಷೇತ್ರಗಳನ್ನು ಗೆದ್ದೇ ಗೆಲ್ತೀವಿ ಅನ್ನುವ ಗ್ಯಾರಂಟಿಯಲ್ಲಿದ್ದಾರೆ D K Shivakumar. ಆ ಮಾತನ್ನ ಪದೇ ಪದೇ ಹೇಳ್ತಾ ಇದ್ದಾರೆ ಕೂಡ. ಹಾಗಾದ್ರೆ D K Shivakumar, ನಾವು ಕೂಡ ಈಗಾಗಲೇ Congress ಕರ್ನಾಟಕದಲ್ಲಿ 5 ಕ್ಷೇತ್ರಗಳನ್ನ ಸುಲಭವಾಗಿ ಗೆದ್ದುಕೊಳ್ಳುತ್ತೆ. ಅದಾದ ನಂತರ 10 ಕ್ಷೇತ್ರಗಳಿದೆ. ಆ 10 ಕ್ಷೇತ್ರಗಳು ಯಾವ ಕಡೆಗೆ ಬೇಕಾದರೂ ವಾಲಬಹುದಾದಂತಹ ಕ್ಷೇತ್ರಗಳು ಅಂತ ಹೇಳಿದ್ವಿ. ಹಾಗೆ ನೋಡಿದ್ರೆ Congress ಇಲ್ಲಿ 15 ಕ್ಷೇತ್ರಗಳನ್ನ ಗೆದ್ದುಕೊಳ್ಳುವಂತಹ ಸಾಧ್ಯತೆಗಳು ನಿಚ್ಚಳವಾಗಿದೆ. ಹಾಗಾಗಿ Congress ಗೆಲ್ಲೋದಿಲ್ಲ ಅಂತ ಹೇಳೋದಕ್ಕೆ ಯಾವ ಸಾಧ್ಯತೆ ಕೂಡ ಇಲ್ಲ. D K Shivakumar ತಮ್ಮ ಆಂತರಿಕ ಸಮೀಕ್ಷೆಯಲ್ಲಿ ಪಡ್ಕೊಂಡಿರುವಂತಹ ಒಂದು ಮಾಹಿತಿ ಅಂಕಿಅಂಶಗಳು ಹೀಗೆ ಇದೆ. Congress 15, 15ಕ್ಕಿಂತ ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲುತ್ತೆ. ಆ ಮೂಲಕ ಎರಡನೇ ಟಾಸ್ಕ್ ಅನ್ನು ಕೂಡ ಯಶಸ್ವಿಯಾಗಿ ಮುಗಿಸ್ತೀನಿ. ಇಲ್ಲಿ BJP ಹಾಗೂ ಜೆಡಿಎಸ್ನ ಮೈತ್ರಿ 8 ಸ್ಥಾನಗಳನ್ನು ಮಾತ್ರ ಗೆಲ್ಲುತ್ತೆ. ಉಳಿದಂತ 20 ಸ್ಥಾನಗಳು Congress ಪಾಲಾಗಲಿವೆ. ಅದರಲ್ಲೊಂದು 4-5 ಕ್ಷೇತ್ರಗಳು ಇನ್ನೂ ಕೂಡ ಕೊನೆಯ ಹಂತದ ಕೌಂಟಿಂಗ್ನವರೆಗೂ ಕೂಡ ಹೋಗ್ತವೆ. ಕೊನೆ ಸುತ್ತಿನ ಮತ ಎಣಿಕೆವರೆಗೂ ಕೂಡ ಹೋಗ್ಬೋದು. ಹಾಗಾಗಿ ಆ 5 ಕ್ಷೇತ್ರಗಳನ್ನು ಬಿಟ್ಟರೆ 15 ಕ್ಷೇತ್ರಗಳನ್ನು ಸುಲಭವಾಗಿ ಗೆದ್ದುಕೊಳ್ತೀನಿ. ಆ ಮೂಲಕ ಡಿಕೆ ಕನಸಿರೋದು ಎರಡನೇ ಟಾಸ್ಕನ್ನು ಯಶಸ್ವಿಯಾಗಿ ಕಂಪ್ಲೀಟ್ ಮಾಡಿದ್ದೆ ಆದರೆ ರಾಜ್ಯದ ಮುಖ್ಯಮಂತ್ರಿ ಸ್ಥಾನ ಒಲಿದು ಬರುತ್ತೆ ಅನ್ನೋದು. D K Shivakumar ಎರಡನೇ ಟಾಸ್ಕನ್ನ ಟ್ರಬಲ್ ಶೂಟರ್ ಆಗಿ, ಟಾಸ್ಕ್ ಮಾಸ್ಟರ್ ಆಗಿ ಪ್ರತಿ ಬಾರಿ ಕೂಡ ಗೆಲ್ತಾ ಬರ್ತಾ ಇದ್ದಾರೆ. ಆದರೆ ಇದನ್ನ ಗೆಲ್ಲೋದು, ಮೋದಿ ಅಲೆಯನ್ನ ಎದುರಿಸಿ ಗೆಲ್ಲೋದು ಅಷ್ಟು ಸುಲಭ ಇಲ್ಲ. ಆದರೆ ಡಿ ಕೆ ಶಿವಕುಮಾರ್ಗಿರುವಂಥ ಗ್ಯಾರಂಟಿ ಅಂದ್ರೆ ರಾಜ್ಯದಲ್ಲಿ ಕೊಟ್ಟಿರುವಂಥ 5 ಗ್ಯಾರಂಟಿಗಳು ಕೆಲಸ ಮಾಡಿವೆ. ಮಹಿಳೆಯರು ಶಕ್ತಿ ಯೋಜನೆಯನ್ನ, ಗೃಹಲಕ್ಷ್ಮಿ ಯೋಜನೆಯನ್ನ ತುಂಬಾ ಆರಾಮಾಗಿ ಪಡ್ಕೊಂಡು ಆರಾಮಾಗಿದ್ದಾರೆ. ಅದನ್ನ ಪಡ್ಕೊಂಡ ನಂತರ ಅವರ ಪ್ರತಿ ಮತ ಕೂಡ Congress ಗೆ ಬರುತ್ತೆ ಅನ್ನುವಂಥ ಗ್ಯಾರಂಟಿ ಡಿಕೆ ಅವರಿಗಿದೆ. ಇದರ ಜೊತೆಗೇನೆ ತಮ್ಮ ಆಪ್ತ ಬಳಗದಲ್ಲಿ ಅತ್ಯಂತ ಹೆಚ್ಚಿನ ನಂಬಿಕಸ್ಥರನ್ನ ಇಟ್ಟುಕೊಂಡು ಲೋಕಸಭಾ ಚುನಾವಣೆಗಳನ್ನ ಗೆಲ್ಲೋದಕ್ಕೆ ಡಿಕೆ ಪ್ಲಾನ್ ಮಾಡಿದ್ದಾರೆ. ಈಗ ಬೆಳಗಾವಿಯನ್ನ ನೋಡೋದಾದ್ರೆ ಅಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಗೆಲ್ತಾರೆ ಅನ್ನುವಂತಹ ಮಾಹಿತಿ ಹೊರ ಬರ್ತಾ ಇದೆ. ಈ ರೀತಿಯಲ್ಲಿ ಕೆಲವೊಂದು ಎಡ್ಜ್ ಇರುವಂತಹ ಕ್ಷೇತ್ರಗಳನ್ನ ಗೆದ್ದುಕೊಂಡ್ರೆ ಆ ಮೂಲಕ ತಮ್ಮ ಶಕ್ತಿಯನ್ನ ಮತ್ತಷ್ಟು ಹೆಚ್ಚಿಸಿಕೊಳ್ಬಹುದು. ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಮತ್ತಷ್ಟು ಹತ್ತಿರ ಆಗಬಹುದು. ಲೋಕಸಭಾ ಚುನಾವಣೆಯ ನಂತರ ರಾಜ್ಯದಲ್ಲಿ ರಾಜಕೀಯವಾಗಿ ಅಧಿಕಾರದ ಹಸ್ತಾಂತರ, ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಆಗುವಂತಹ ಸಾಧ್ಯತೆ ಕೂಡ ಕಾಣಿಸ್ತಾ ಇದೆ. ಈ ಒಂದು ಪರಿಸ್ಥಿತಿಯನ್ನ ಬಳಸಿಕೊಂಡೇ ಮತ್ತೊಮ್ಮೆ ಸರ್ಕಾರವನ್ನ ಕೆಡವಿ ನಾವು ಅಧಿಕಾರಕ್ಕೆ ಬರೋಣ ಅಂತ BJP ಯೋಚನೆ ಮಾಡ್ತಾ ಇದೆ. ಆದ್ರೆ D K Shivakumar ಈ ಸಂದರ್ಭದಲ್ಲಿ ತಾನು ಮುಖ್ಯಮಂತ್ರಿ ಆಗುವ ಎಲ್ಲ ಸಾಧ್ಯತೆಗಳನ್ನ ಹೆಚ್ಚಿಸಿಕೊಳ್ತಾ ಇದ್ದಾರೆ. ರಾಜ್ಯದಲ್ಲಿ Congress ಅತ್ಯಂತ ಹೆಚ್ಚು ಸ್ಥಾನಗಳನ್ನ ಗೆದ್ದಿದೆ. ಆದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಬೇಕಾಗತ್ತೆ.
ಅನ್ನುವಂಥ ಮಾತುಗಳು ಈಗಾಗಲೇ Congress ನ ಆಂತರಿಕ ವಲಯದಲ್ಲೇ ಕೇಳಿ ಬರ್ತಾ ಇದೆ. ಈ ಒಂದು ಹೆಚ್ಚು ಸ್ಥಾನಗಳನ್ನ Congress ಗೆಲ್ಲುವಂಥದ್ದು ಕೇಂದ್ರದಲ್ಲಿ Congress ಗೆ ಸರ್ಕಾರವನ್ನ ರಚಿಸುವ ಮಟ್ಟಿಗೆ ಶಕ್ತಿ ತಂದುಕೊಡದೇ ಇದ್ರೂ ಕೂಡ ಡಿ.ಕೆ. Shivakumar ಗೆ ಕೊಟ್ಟ ಮಾತನ್ನ Rahul Gandhi, ಸೋನಿಯಾ ಗಾಂಧಿ ಉಳಿಸಿಕೊಳ್ಬೇಕಾಗುತ್ತೆ. ಆ ಮೂಲಕ ಅರ್ಧ ಅವಧಿ ಮುಗಿದ ನಂತರ ಅಥವಾ 2 ವರ್ಷದ ನಂತರ ಡಿ.ಕೆ. Shivakumar ಗೆ ಸಿಎಂ ಸ್ಥಾನ ಪಕ್ಕ ಆಗುತ್ತೆ. ಕೇಂದ್ರದಲ್ಲಿ Congress ಪ್ರಬಲ ವಿರೋಧ ಪಕ್ಷವಾಗಂತೂ ಇದ್ದೇ ಇರುತ್ತೆ. ಇಲ್ಲ ಅಂದ್ರೆ ಮ್ಯಾಜಿಕ್ ಏನಾದ್ರೂ ಆಗ್ಬಿಟ್ರೆ ಕರ್ನಾಟಕದಲ್ಲಿ ಹೆಚ್ಚು ಸ್ಥಾನ ಬರುವ ಮೂಲಕ ದಕ್ಷಿಣ ಭಾರತದಲ್ಲಿ ಹೆಚ್ಚು ಸ್ಥಾನ ಗಳಿಸ್ಕೊಂಡು ಉತ್ತರ ಭಾರತದಲ್ಲೂ ಕೂಡ ಒಂದು ಕಡೆ ಮ್ಯಾಜಿಕ್ ಆದ್ರೆ Congress ಏನಾದ್ರೂ ಮಿತ್ರ ಪಕ್ಷಗಳ ಜೊತೆ ಕೂಡ್ಕೊಂಡು ಇಂಡಿಯಾ ಅಲಯನ್ಸ್ ಅಧಿಕಾರಕ್ಕೆ ಬಂದ್ರೂ ಬರ್ಬೋದು. ಏನಾದ್ರೂ ತಮಿಳುನಾಡು ಭಾಗದಲ್ಲಿ 40 ಸ್ಥಾನಗಳನ್ನು ಕೂಡ ಅಷ್ಟು ಸ್ಥಾನಗಳನ್ನ 39-40 ಸ್ಥಾನಗಳನ್ನ DMK Congress ಮೈತ್ರಿಕೂಟ ಗೆಲ್ಲೋದಿಕ್ ಸಾಧ್ಯ ಆದ್ರೆ, ಪಶ್ಚಿಮ ಬಂಗಾಲದಲ್ಲಿ ಕೂಡ 42 ಸ್ಥಾನಗಳಲ್ಲಿ ಹೆಚ್ಚಿನ ಸ್ಥಾನವನ್ನ TMC ಗೆಲ್ಲೋದಿಕ್ ಸಾಧ್ಯ ಆದ್ರೆ, ಮಹಾರಾಷ್ಟ್ರದಲ್ಲಿ ಹೆಚ್ಚಿನ ಸ್ಥಾನವನ್ನು ಗೆಲ್ಲೋದಿಕ್ಕೆ ಸಾಧ್ಯ ಆದ್ರೆ, ಯಾಕೆಂದ್ರೆ ಈ ರಾಜ್ಯಗಳು ಅತ್ಯಂತ ಹೆಚ್ಚು Lok Sabha ಸ್ಥಾನಗಳನ್ನು ಹೊಂದಿರುವಂತ ರಾಜ್ಯಗಳಾಗಿರೋದ್ರಿಂದ ಅಲ್ಲಿ ಗೆಲ್ಲೋದಿಕ್ ಸಾಧ್ಯ ಆದ್ರೆ, ಈ ಭಾಗದಲ್ಲಿ Congress ಗೆ ಅದರ ಮಿತ್ರಕೂಟಕ್ಕೆ ಹೆಚ್ಚಿನ ಸೀಟ್ಗಳು ಸಿಕ್ಕಿದ್ದೇ ಆದ್ರೆ Congress ಕೂಡ ಅಧಿಕಾರದ ಆಸೆಯನ್ನ ಇನ್ನೂ ಇಟ್ಕೊಂಡಿದೆ. ಹಾಗಾಗಿ ಕೇಂದ್ರದಲ್ಲಿ Congress ಏನಾದರೂ ಅಧಿಕಾರ ಹಿಡಿದಿದ್ದೆ ಆದ್ರೆ ರಾಜ್ಯದಲ್ಲಿ ಸಿದ್ದರಾಮಯ್ಯನವರಿಗೆ 75 ವರ್ಷಗಳಾಗಿದೆ, ಸೊ ರಾಜಕೀಯ ಕೊನೆಯ ಚುನಾವಣೆ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಅವರು ನೇಪಥ್ಯಕ್ಕೆ ಸರಿದ್ರೆ ಡಿ.ಕೆ. Shivakumar ಗೆ ಅವಕಾಶವನ್ನು ಕೊಟ್ಟು ಮುಖ್ಯಮಂತ್ರಿ ಮಾಡೋದಕ್ಕೆ ಅತ್ಯಂತ ನಂಬಿಕಸ್ಥ, ಹಲವು ಬಾರಿ Congress ಗೆ ಆತಂಕಗಳೆದುರಾದಾಗ ಟ್ರಬಲ್ ಶೂಟರ್ ಆಗಿ ಎಲ್ಲ ಆತಂಕಗಳನ್ನು ದೂರ ಮಾಡಿದಂಥ ಒಬ್ಬ ಚತುರ ಸಂಘಟಕ ಡಿ.ಕೆ. Shivakumar ಗೆ ಮುಖ್ಯಮಂತ್ರಿ ಸ್ಥಾನ ಒಲಿದು ಬರಬಹುದು. ಯಾಕಂದ್ರೆ ರಾಜ್ಯದಲ್ಲಿ ಹೆಚ್ಚಿನ ಸ್ಥಾನಗಳನ್ನು ಕೊಟ್ಟರೆ ಆ ಮೂಲಕ ಪ್ರಬಲವಾಗಿ NDAಯನ್ನ ಇಂಡಿಯಾ ಅಲಯನ್ಸ್ ಎದುರಿಸಿದ್ದೇ ಆದರೆ Congress ಗೆ ಅತ್ಯಂತ ಹೆಚ್ಚಿನ ಸ್ಥಾನಗಳೇನಾದರೂ ಬಂದು ಪ್ರಬಲವಾಗಿ Congress ಕೇಂದ್ರದಲ್ಲಿ ಮತ್ತೊಮ್ಮೆ ನೆಲೆಯೂರುವ ಲಕ್ಷಣಗಳು ಕಂಡ್ರೆ ರಾಜ್ಯದಲ್ಲಿ ಡಿ.ಕೆ. Shivakumar ಗೆ ಲಕ್ ಖುಲಾಯಿಸುತ್ತೆ ಅಂತ.